ಹೊಚ್ಚ ಹೊಸ ದಿನ ಹೊಸ ಆ, ಖುಷಿಯಲ್ಲಿ we gonna explore Patong okay ಇದನ್ನು ಎಷ್ಟೋ ಒಂದ್ಸಲ ನೋಡಿದ್ದೀವಿ ಬಟ್ ಇನ್ನೊಂದ್ಸಲಿ ಬೆಳಗ್ಗೆ ವಾಕಿಂಗ್ ಬಂದಾಗ ದಿನ ಬೆಳಗ್ಗೆ ವಾಕಿಂಗ್ ಹೋಗ್ತೀರಾ ಎಕ್ಸಸೈಸ್ ಮಾಡ್ತೀರಾ ಬಟ್ ಏನಾದರೂ ಒಂದು ಫುಟೇಜ್ ತಗೊಳ್ತೀರಾ ಏನಾದರೂ ಎಕ್ಸ ಎಕ್ಸೈಟ್ಮೆಂಟ್ ಇದೆಯಾ ಇಲ್ಲ ಅದೇ ಲೈಫು ಅದೇ ಜೀವನ ಅದೇ ಟೆನ್ಷನ್ನು ಅದೇ ಲೈಫ್ ನಡ್ಕೊಂಡು ಹೋಗ್ತಾ ಇದೆ ಇವಾಗ ನಡೀತಾ ನಡೀತಾ ನಾನು ಏನು ಮಾಡ್ತಾ ಇದ್ದೀನಿ ನಾನು ಡ್ರೋನ್ನ ಕಳಿಸ್ಬಿಟ್ಟಿದ್ದೀನಿ ಆಯಿತಾ I want to it to capture ನನ್ನ ಕಣ್ಣು ಕ್ಯಾಪ್ಚರ್ ಮಾಡ್ತಾ ಇರಲಿ ನನ್ನ ಬಾಡಿನೂ ಓಡಾಡ್ಕೊಂಡಿರಲಿ ಆಯಿತಾ that is the logic okay so ಒಂದು ಟೂ ಅವರ್ಸ್ ಆರಾಮಾಗಿ ಓಡಾಡ್ಕೊಂಡು ಬೀಚಲ್ಲಿ ಏನೋ just to enjoy life as such so ಹಾಗೆಯೇ ಏನಾದರೂ ನನಗೆ ಏನೋ ತಿಳ್ ತಿಳುವಳಿಕೆ ಬಂದಿದ್ರೆ ಅಥವಾ ಅಂದ್ರೆ ಏನೋ ತಿಳಿದು ಬಂದಿದ್ದರೆ ಏನಾದರೂ ವಿಷಯ ಹೇಳ್ಕೊಡೋಣ ಏನೋ I want to express and tell people as such ನನ್ನ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ I am feeling really bad that ಇನ್ನು ಸ್ವಲ್ಪ ದಿವಸದಲ್ಲಿ ಇಂಡಿಯಾಗೆ ಹೋಗಬೇಕಾಗುತ್ತೆ ನಾನು ಆಯಿತಾ ಅಂತ I am really feeling bad because ನನಗೆ ಇಲ್ಲಿ ಸಿಗ್ತಾ ಇರೋಂಥ ಖುಷಿ ವಿಯೆಟ್ನಾಮ್ ಕಂಬೋಡಿಯಾ ಥೈಲ್ಯಾಂಡಲ್ಲಿ ಈ ಮೂರು ಔಟ್ಸೈಡ್ ಕಂಟ್ರಿ ಅಷ್ಟೇ ನೋಡಿರೋದು ಇನ್ನು ಪ್ರಪಂಚ ಎಷ್ಟು ಮಿಕ್ಕೊಂಡಿದೆ ಅದರಲ್ಲಿ ನಾನು ನೋಡ್ತಿದ್ದಂಗೆ I am telling you ನಾನು ಇವಾಗ ಎಷ್ಟು ಕ್ಲೋಸ್ ಟು ಅಬೌಟ್ ಮೂರು ತಿಂಗಳಾಗುತ್ತೆ that time outside ಒಂದು ತಿಂಗಳು ವಿಯೆಟ್ನಾಮಲ್ಲಿದ್ದೆ ಒಂದು ಟೆನ್ ಟ್ವೆಲ್ ಡೇಸ್ ಕಂಬೋಡಿಯಾ ಇವಾಗ forty forty one days in Thailand ಅದರಲ್ಲಿ ನಾನು ನೋಡಿರೋದು probably five percent of Thailand ಅಂತಲೇ ಹೇಳ್ಬೋದು ಅಷ್ಟಿದೆ ನೋಡೋದಕ್ಕೆ ಆಯಿತಾ so it is beautiful life in peace of mind tension ಇಲ್ಲ ಎಂಥದ್ದು ಇಲ್ಲ ಏನೂ ಇಲ್ಲ ಹೇಳ್ತಾ ಇದ್ದೀನಿ is that if you have little bit of income ಆಯಿತಾ ಏನೇ ಕೆಲಸ ಮಾಡ್ತಿದ್ರು ಆನ್ಲೈನ್ <clears throat> ಅದನ್ನು ಕನ್ವರ್ಟ್ ಮಾಡ್ಕೊಂಡ್ರೆ ನೀವು ಆ ದುಡಿಮೆನ you can beautiful enjoy your life as such ನಿಮಗೆ ರೋಡ್ದು ಟೆನ್ಷನ್ ಇರಲ್ಲ ಯಾವನು ಜಾತಿದು ಟೆನ್ಷನ್ ಇಲ್ಲ ಇಲ್ಲಿ ಆಯಿತಾ ಹೊಡೆದಾಡೋದಿಲ್ಲ ಏನೂ ಇಲ್ಲ it just peace of mind ಒಂದು ರೋಡಲ್ಲಿ ಕಸ ಕಾಣಲ್ಲ ನಿಮಗೆ ಅಥವಾ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಊಟ ಬೇಕಂದ್ರೂ ಸಿಗುತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯೂಸೀನ್ಸು ಸೇಮ್ ಊಟ ತಿನ್ಬೇಕಂತ ಏನೂ ಬರದೇ ಇಲ್ಲ ಆಯಿತಾ ಅದು ಏನೋ ಬ- ದುಡ್ಡು ನೀವೇನಾದರೂ ಮಾಡ್ಕೊಂಡಿದ್ರೆ ಆಯಿತಾ you you will you will feel that you can live life to the fullest as such ಆಯಿತಾ you will not hesitate to start spending as such spending ಮಾಡ್ತೀನಿ ಅಂದ್ರೂ you can spend less money only and great value for the money ಆಯಿತಾ ಈ ರೋಡಲ್ಲಿ ಒಂದ್ಸಲಿ ನಾವು ನಡ್ಕೊಂಡು ಬಂದಿದ್ವಿ ಆ ಕಡೆಯಿಂದ ಈ ಈ ರೋಡ್ ನಿಮಗೆ ಇದೇ ರೋಡಲ್ಲಿ ನಿಮ್ಗೆ ಹೋದರೆ ಪತಾಂಗ್ ಬೀಚ್ನ ಎಕ್ಸ್ಟೆನ್ಷನ್ ಬಂದು ನಿಮಗೆ ಫ್ರೀಡಮ್ ಬೀಚ್ಗೆ ಹೋಗುತ್ತೆ ನಿಮಗೆ ಆಯಿತಾ ನಾನು ಇನ್ನೊಂದು ರೂಟಿಂದ ಹೋಗಿ ಫ್ರೀಡಮ್ ಬೀಚ್ಗೆ ನೋಡಿಕೊಂಡು ವಾಪಸ್ ಬರ್ಬೇಕಾದ್ರೆ ಈ ರೂಟಲ್ಲಿ ಬಂದಿದ್ದೆ ಆಯಿತಾ ನಡ್ಕೊಂಡೇ ಬಂದಿದ್ದೆ ನಾನು ಇವತ್ತು ನಾನು ಎಲ್ಲ ಕಡೆ ನಡೀತಾ ಇದ್ದೀನಿ ಬಟ್ ನಾನು ಒಂದು ನಡೀತಾ ಇರೋದು ಒಂದು ಕಡೆ ಡ್ರೋನ್ ಹೋಗ್ತಾ ಇರೋದು ಇನ್ನೊಂದು ಕಡೆ ಆಯಿತಾ ಇವಾಗ ನಾನು ತೊಗೊಂಡಿರೋ ಹೊಸ drone it is flying in a different altitude level close about ಇನ್ನೂರೈವತ್ತು ಮೀಟ್ರ್ ಹೋಗ್ಬಿಟ್ಟವಳೆ ಮೇಲೆ ಆಯಿತಾ ಸೊ ಹಾಗೆ ಕಳಿಸ್ತಾ ಇದ್ದೀನಿ it is I'm just getting the you know feel of my drone ಆಯಿತಾ ಇನ್ನೂ ಅಷ್ಟು ಕಾನ್ಫಿಡೆನ್ಸ್ ಬಂದಿಲ್ಲ ಟ್ರಾಮಾ ಹೇಗೆ ನಿಮಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ ದ್ಯಾಟ್ ಹಳೆ ಡ್ರೋನ ನಾನು ಕ್ರ್ಯಾಶ್ ಮಾಡಿಬಿಟ್ಟು ಫುಲ್ ಚಿತ್ರಾನ್ನ ಆಗೋಗ್ಬಿಟ್ಲು ಅವಳು ಆಯಿತಾ ಹಾಸ್ಪಿಟಲ್ ಆಗಿ ಹಾಸ್ಪಿಟಲೈಸ್ ಮಾಡಬೇಕಾಗುತ್ತೆ ನಾನು ಇಂಡಿಯಾಕ್ಕೆ ಕರ್ಕೊಂಡ್ ಬಂದಾಗ then will see that is a Freedom Beach ಕಳಿಸ್ಬಿಡೋಣ ಅಂದ್ಕೊಂಡೆ ಬಟ್ ಅಷ್ಟು ದೂರ ಎಲ್ಲ ಕಳ್ಸೋದು ಬೇಡ ಯಾಕಂದ್ರೆ ಇವಾಗ ತಾನೇ ಹೊಡ್ತಾ ತಿಂದಿದ್ದೀನಿ ಮನ್ಸಿಗೂ ಫೈನಾನ್ಸ್ಗೂ ಎರಡೂ ಹೊಡ್ಸ್ಕೊಂಡಿದ್ದೀನಿ ಆಯಿತಾ ಸೊ ಅದಕ್ಕೆ ಕಳ್ಸೋದು ಬೇಡ ಅಂದ್ಬಿಟ್ಟು ವಾಪಸ್ ಕರ್ಕೊಂಬರ್ತೇನೆ that's a Freedom Beach such ಇವಾಗ ನಾನು ಕಳಿಸಿರೋದು ಆಲ್ಮೋಸ್ಟ್ ಟೂ ಕಿಲೋಮೀಟರ್ಸ್ ಮುಂದೆ ದೂರ ಕಳಿಸ್ಬಿಟ್ಟಿದ್ದೀನಿ ನನ್ನ ಹತ್ರ ಪ್ಲಸ್ ಆಲ್ರೆಡಿ ಇವಾಗ ಇದು ಎಲ್ಲ ಹತ್ಕೊಂಡು ಮೇಲೆ ಹೋಗ್ಬೇಕಾದ್ರೆ ನಾನು ಈ ನಮ್ಮ ಡ್ರೋನು ನಾನು ಇನ್ನೊಂದು ಕಡೆ ನಡ್ಕೊಂಡು ಆಲ್ಮೋಸ್ಟ್ ಐನೂರು ಆರುನೂರು ಮೀಟ್ರ್ ಇನ್ನೂ ಮುಂದೆ ಹೋಗ್ಬಿಟ್ಟಿದ್ದೀನಿ ಬೀಚಲ್ಲಿ.
So I get up very early in the morning, around two o'clock. ನಾನು ದುಡಿಮೆಗೆ ಏನೇನು ಮಾಡ್ಕೊಬೇಕು ಅದೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು, then I go for a morning walk or whatever. I have to start my exercise. I will definitely start. ಈ ಸಲ ಇಂಡಿಯಾಗೆ ಹೋಗ್ಬಿಟ್ಟು ವಾಪಸ್ ಬಂದಾಗ ನಾನು I will make a ten year passport ಮಾಡ್ಕೊಂಡ್ಬಿಟ್ಟು ಆಚೆ ಬಂದುಬಿಡ್ತೀನಿ. ಟೂ ಮಂತ್ಸ್ ವೀಸಾ ವಿಯೆಟ್ನಾಮ್ ಕೊಡ್ತಾರೆ, ಆ, ವಿ- ಇಲ್ಲಿ ವಿ- ಥೈಲ್ಯಾಂಡಲ್ಲಿ one month Vietnam, one month Indonesia, one month Philippines. ಹಂಗೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, ಹಂಗೆ ಸುತ್ಕೊಂಡು ಸುತ್ಕೊಂಡು ಸುತ್ಕೊಂಡೆ ಆಮೇಲೆ ಬೇರೆ ಕಂಟ್ರಿಲಿ ವೀಸಾ ತಗೊಳ್ಳೋದು, ಹೋಗ್ತಾ ಇರೋದು. That is what I plan to do. ನಾನು ನೆಕ್ಸ್ಟ್ ಥಿಂಗ್ ಏನು ಮಾಡಬೇಕಂದ್ರೆ, I have to increase my income as such, which I will do it, which is very easy to do. I will do it. ನನಗೆ ಸೇಮ್ ಜಾಗದಲ್ಲಿ ಇದ್ದು ಸೇಮ್ ಜಾಗ ಬೋರ್ ಆಗಿ ಎದೊಳಕ್ಕೆ ಇಂಟ್ರೆಸ್ಟ್ ಇಲ್ದಾನೆ, ನಿಜವಾಗ್ಲೂ ಹೇಳ್ತೀನಿ, ಮೊದಲು ನಾನು ಇಂಡಿಯಾದಲ್ಲಿ ಇದ್ದಾಗ, ಆಯಿತಾ, ನಾನು ಅಂದ್ಕೊಂಡೆ everything is in India only ಅಂತ. ಯಾವತ್ತು ಬಿಟ್ಟು ಹೋಗೋನಿಲ್ಲ ನಾನು. ನನಗೆ ಎಷ್ಟೊಂದು ಆಪರ್ಚುನಿಟಿ ಬಂದ್ರೂ ನನಗೆ ಯು ಎಸ್, ಯು ಕೆ, ಸಿಂಗಾಪುರಲ್ಲೆಲ್ಲ I didn't go at all because I want to make my life only in India such. But ಅಂತ ಎಂಥ ಚಿಕ್ಕ ಬುದ್ಧಿ, ಒಂದು ದಡ್ ದನ ದಡ್ತನ ಅಂತ I can say it. ಆಚೆ ಬಂದಾಗ ನಿಜವಾಗ್ಲೂ ಹೇಳ್ತೀನಿ, ನನಗೆ ಸಿಕ್ಕಿರೋ peace of mind I have not got. ಇಷ್ಟೊಂದು ಪೀಸ್ ಆಫ್ ಮೈಂಡ್ ಸಿಗಬೇಕಾದ್ರೆ ನಾನು ವಾಪಸ್ ಬಂದು, ಆಯಿತಾ, I don't want to die soon, ಆಯಿತಾ? ಆಯುಸು ಎಷ್ಟು ದಿ- ಎಷ್ಟು ದಿವಸ ಬರೆದಿದ್ದಾರೆ ದೇವ್ರು, ಸೊ ದೇವರು ಅಲ್ಲಿ ತನಕ ಇರಬೇಕು. ಅದಕ್ಕಿಂತ ಮುಂಚೆ ಹೋಗಿಬಿಟ್ರೆ it is ಏನೋ ಆ ಟೆನ್ಷನ್ ಇಲ್ಲ. No, I don't want the tension ಯಾರ್, ಆಯಿತಾ? It's so piece. ನಿಜವಾಗ್ಲೂ ಹೇಳ್ತೀನಿ, ಅಷ್ಟು peace of mind I can't explain it you, okay? I just I really am telling. ಇವಾಗ ಕಳಿಸ್ತಾ ಇದ್ದೀನಿ ಡ್ರೋನು. ನಾನು ಆ ಕಡೆ ನಡ್ಕೊಂಡು ಬರಬೇಕಾದ್ರೆ ನಾನು ಏನಾಗಿದೆ, ನಾನು I saw some three star, four star big big properties. ಏನಿದೆ ಆ ಪ್ರಾಪರ್ಟೀಸ್ ಎಲ್ಲ ನೋಡ್ಕೊಂಡು ಬಿಡೋಣ ಅಂತ ವಾಪಸ್ಸು I am sending the drone as such. ತೋರಿಸ್ಕೊಡ್ತೀನಿ ನಿಮಗೆ, ಹೇಳ್ತಾನೆ ಹಂಗೆ. And see, the the time that more time you spend outside, no, ಆಯಿತಾ, you can see lot of things, explore ಮಾಡ್ಬೋದು how it is and all that. ಇದೆಲ್ಲ properties are susceptible for tsunami. Tsunami ಬಂದ್ಬಿಟ್ರಂತೂ ಇದು ಯಾವುದು ಉಳ್ಕೊಳ್ಳೋದಿಲ್ಲ. ಎವ್ರಿವೇರ್ ಎವಾಕ್ಯುಯೇಷನ್ ರೂಟ್, ಎಲ್ಲೆಲ್ಲಿ ಎಸ್ಕೇಪ್ ಆಗಬೇಕು ನೀವು ಅಂತೆಲ್ಲನೂ ಬರೆದು ಬಿಟ್ಟಿದ್ದಾರೆ. ಆ ದೊಡ್ಡ ಇಂಥ ಪ್ರೈಮ್ ಪ್ರಾಪರ್ಟಿಯಲ್ಲಿ ಇವರು ಈ ರೈಟ್ ರೈಟ್ ಸೈಡ್ ಕಾಣುತ್ತಾ ನಿಮಗೆ ಟ್ರೀಸು, ಅದ್ರ ಮಧ್ಯ ಮಧ್ಯೆ ಕಾಟೇಜಸ್ ಮಾಡಿ ಇಟ್ಕೊಂಡಿದ್ದಾರೆ. I don't know how much is charge, and ನನಗೆ ಅಲ್ಲೆಲ್ಲ ಉಳ್ಕೊಳ್ಳೋಕ್ಕೆಲ್ಲ ಅದು ಸದ್ಯಕ್ಕೆ ಇಂಟ್ರೆಸ್ಟ್ ಇಲ್ಲ. I want to see I want explore more food, ಆಯಿತಾ, more quality food and things like that. ನನ್ನ ಅಡ್ವಾಂಟೇಜ್ ಏನು ಗೊತ್ತಾ? Eat only one time a day. ನನಗೆ ಮೂರು ಟೈಮ್ ತಿನ್ನಬೇಕು ದಿನಕ್ಕೆ ಅಂತ ಏನು it's not important at all for me, ಆಯಿತಾ? One way on the health wise, I only eating one meal a day, so the you can say the twenty three hours my body is doing in great condition such by not feeding anything is such, ಆಯಿತಾ? ಬಟ್ ಈ ಟೈಮ್ ನಾನು ಆಚೆ ಬರ್ತೀನಲ್ಲ, it may be what ಅಷ್ಟು ಎಷ್ಟು ದಿವಸ ಆಗುತ್ತೋ ನನಗೆ ಗೊತ್ತಿಲ್ಲ to do all the basic work in India. When I go back to India, basic work ಎಲ್ಲ ಮಾಡ್ಕೊಂಡು ಆಚೆ ಬರಬೇಕಾದ್ರೆ ದಟ್ಸ್ ಪತಾಂಗ್ ಟವರ್, ಆಯಿತಾ? ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಕಾಮ್ ವಾಟರ್ಸ್ ಯಾ. ಇನ್ನೊಂದು ಫ್ಯೂ ಫ್ಯೂ ಡೇಸ್ ಅಥವಾ ಒನ್ ಮಂತಲ್ಲಿ ನಿಮಗೆ ಇಲ್ಲಿ ಮ- ಮಳೆಗಾಲ ಸ್ಟಾರ್ಟ್ ಆಗಿಬಿಡುತ್ತೆ. And <clears throat> so so I want do all that work and then leave leave India for good. Seriously ಯಾರ್, I don't want to come back to India. If only these countries, ಆಯಿತಾ, if they give me permission, ಆಯಿತಾ, ನಿಮ್ see, I will spend my money that what I'm earning outside, ಆಯಿತಾ? ಅದನ್ನು ನನಗೆ ಸ್ಪೆಂಡ್ ಮಾಡೋಕ್ಕೆ ಇಲ್ಲಿ ಬಿಟ್ಬಿಟ್ರೆ why do they have to pressurise me, return ticket, return ticket, return ticket ಅಂತ ಹೇಳ್ತಾರೆ? As long I'm spending my money, ಅವ್ರಲ್ಲಿ ನಾನು ಏನು ಕೆಲಸ ಹುಡುಕ್ತೇನೆ ಮಾಡಬೇಕಾದ್ರೆ they should they should let me live.
ಆಯಿತಾ? ಬಿಟ್ಟರೆ I can I will want explore in a different place. ಇವಾಗ ಎಕ್ಸಾಂಪಲ್, ಇದು ನಾಲ್ಕು ಕಿಲೋಮೀಟರ್ ಉದ್ದ ಬೀಚು, ಆಯಿತಾ? ಮೂರು ದಿವಸ ಒಂದು ಹೋಟ್ಲಲ್ಲಿದ್ದು, ಸ್ವಲ್ಪ ದೂರ ಬಂದುಬಿಟ್ಟು ಇನ್ನೊಂದು ಕಡೆ ಹೋಟ್ಲ್ ಮಾಡ್ಕೊಂಡು, ಸ್ವಲ್ಪ ದೂರ ಮುಂದೆ ಹಿಂದೆ ಬಂದು ಇನ್ನೊಂದು ಹೋಟ್ಲ್ ಹಾಕ್ಕೊಂಡು, ಒಂದೇ ಹೋಟ್ಲಲ್ಲಿ ಇರೋಂಥ ಅವಶ್ಯಕತೆ ಇಲ್ಲ. ಅವಾಗ ಡಿಫ್ರೆಂಟ್ ಡಿಫ್ರೆಂಟ್ ಜಾಗ ಎಕ್ಸ್ಪ್ಲೋರ್ ಮಾಡ್ಬೋದು, ಆಯಿತಾ? Rather than coming starting from the same point, going back to the same point, it's I don't like that ಯಾರ್. ಅದು ನಾನು ಲೈಫ್ ಲಾಂಗೇ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಲ್ವಾ, ಲೈಫ್ ಲಾಂಗ್ ಅದೇ ಮನೆ, ಆಯಿತಾ? ಅವಾಗ ಒಂದು ಶಾ ಈ ಶಾರ್ಟ್ ಸಿಕ್ತು, ಈ ಜೀಪು ಎಳ್ಕೊಂಡು ಬಂತು ಸ್ಪೀಡ್ ಬೋಟ್ಸ್ನೆಲ್ಲ, ಆಯಿತಾ? I was waiting that let move so that ಅದನ್ನ ಅವನ್ನ ಕ್ಯಾಪ್ಚರ್ ಮಾಡೋಣ ಅಂತ. See, that is how you get, ಆಯಿತಾ? New thing that I have captured in my life today, you got it? So I want to spend, ನನಗೆ ಡೇ ಟೈಮ್ ಜಾಸ್ತಿ ಏನೇನಿರುತ್ತೆ, I want explore so many things, I want learn so many things. ಎಷ್ಟು ಕಲ್ತಿದ್ದೀನಿ ಗೊತ್ತಾ ನಾನು ಇಲ್ಲಿ ಇಲ್ಲಿ ಬಂದುಬಿಟ್ಟು ವಿಯೆಟ್ನಾಮ್, ಕಂಬೋಡಿಯಾ ಮತ್ತು ಥೈಲ್ಯಾಂಡು. ನಾನು ಇಂಡಿಯಾದಲ್ಲಿ ಏನೂ ಕಲ್ತಿಲ್ಲ ಸ್ವಾಮಿ, ಆಯಿತಾ? ಬದುಕೋದು ಹೇಗೆ ಅಂತ ಈ ಕಂಟ್ರಿಗಳು ಕಲ್ ಕಲ್ತ್ಕೊಳ್ಳುತ್ತೆ. ಪೀಸ್ ಆಫ್ ಮೈಂಡ್ ಅಂತ ನಿಜವಾಗ್ಲೂ ಹೇಳ್ತೀನಿ, ಇಂಡಿಯಾದಲ್ಲಿ ಇದ್ದವರು ಮಾತ್ರ ಏನಂತ ಗೊತ್ತಿಲ್ಲ. ನನಗೆ ಇವಾಗ ಗೊತ್ತಾಗ್ತಿದೆ, because ಆಚೆ ಬಂದವನು ನಾನು. ಅದು ಗೊತ್ತಾದ್ಮೇಲೆ ನಾನು ದುಃಖದಿಂದ ಹೇಳ್ತಾ ಇದ್ದೀನಿ that I have to go back to India. I'm free. ಯಾರು ಏನೇ ಬೇಜಾರು ತಿಳ್ಕೊಂಡ್ರು ತಿಳ್ಕೊಳ್ಳಿ, I don't care about it, because ನನಗೆ ಪೀಸ್ ಆಫ್ ಮೈಂಡ್ ಬೇಕು, which I was not having. ಬರಲ್ಲ.